ಒಟ್ಟು 89 ಪ್ರಶಿಕ್ಷಣಾರ್ಥಿಗಳ ತಂಡಗಳು. ಫಸ್ಟ್ ಪ್ಲಟೂನ್ ಕಮಾಂಡರ್, ದ್ವಿತೀಯ ಪ್ಲಟೂನ್ ಕಮಾಂಡರ್ ಶಿವಾನಂದ ಎಂ ಕಂಬಳಿಯವರು ಗೌರವ ವಂದನೆಯನ್ನ ನೀಡಿದ್ದಾರೆ. ಬ್ಯಾಂಡ್ ಮಾಸ್ಟರ್ ಹರೀಶ್ ಹಾಗೂ ಸಿಖ್ ಮೇಜರ್ ಸಂತೋಷ್ ಅವರು ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ಪ್ಲಟೂನ್ ಕಮಾಂಡರ್ ರಮೇಶ್ ಸಿದ್ದಿವಿಡಿಯವರು
ಆಮೇಲೆ ಮಾಡ್ತೆ, ಆಮೇಲೆ ಮಾಡ್ತೆ. ಕೆಂದು ಮೈದಾನದಲ್ಲಿ ನ್ಯೂಸ್ ಅಲ್ಲಿದ್ದೆ, ಪ್ರೋಗ್ರಾಮ್ ಅಲ್ಲಿ.
ಪಥಸಂಚಲನಕ್ಕೆ ಆಜ್ಞೆಯನ್ನ ನೀಡಗೋಡಿಯವರು ಪೊಲೀಸ್ ಉಪಾಧೀಕ್ಷಕರು ಕುಂದಾಪುರ ಉಪವಿಭಾಗ. ಇವರು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ನವರು. ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ MA ಇನ್ ಹಿಸ್ಟ್ರಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಆಜ್ಞೆಗೆ ಅನುಸಾರವಾಗಿ ನಿಧಾನ ನಡಿಗೆಯಿಂದ ಮೊದಲ ತಂಡ ಸಾಗಿ ಬರುತ್ತಿದೆ. ಗೌರವ ವಂದನೆಯನ್ನ ಸಲ್ಲಿಸಲಿದ್ದಾರೆ ಪ್ಲಟೂನ್ ಕಮಾಂಡರ್ ಹಾಗೂ ಪರೇಡ್ ಕಮಾಂಡರ್ಗಳ ಯಾದಿಯಾಗಿ ಮುಂದೆ ಸಾಗಿ ಬರುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿ ಎರಡನೆಯ platoon commander Shri M M Yadavada, RPI DR ಹಾಗೂ CDI ತರಬೇತಿ ಶಾಲೆ ಇವರು ಗೌರವ ವಂದನೆಯನ್ನ ನೀಡಲ್ಪಟ್ಟಿದ್ದಾರೆ. ಜಿ ಕಟಕುದರಿ. ಎರಡನೇ ಪ್ಲಟೂನ್ನ ಶಿವಾನಂದ ಎಂ ಕಂಬಳಿಯವರು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ನಾವು ಕಾಣುತ್ತಿದ್ದೇವೆ. ಒಟ್ಟು ವಿವಿಧ ಪ್ರಶಿಕ್ಷಣಾರ್ಥಿಗಳಲ್ಲಿ ಆರ್ಮಿ ಗ್ರಾಜ್ಯುಯೇಟ್ಸ್ನವರಾಗಿ 4 ಮಂದಿ, ಪದವಿ ಸ್ನಾತಕೋತ್ತರ ಪದವಿ ಪಡೆದ 31 ಮಂದಿ, ಪದವಿ ತಂಡಗಳು ಮತ್ತೊಮ್ಮೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗಿ ಬರುತ್ತಿದ್ದಾರೆ.
ತೃತೀಯ ತಂಡದಿಂದ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ ಪ್ಲಟೂನ್ ಕಮಾಂಡರ್. ಚತುರ್ಥ ತಂಡದ ಪ್ಲಟೂನ್ ಕಮಾಂಡರ್ ಅವರು ಗೌರವ ವಂದನೆಯನ್ನ ನೀಡಿದ್ದಾರೆ. ಅಭಿಮಾನದ ಸಂಕೇತವಾದ ರಾಷ್ಟ್ರಧ್ವಜ, ಪೊಲೀಸ್ ಅಭಿಮಾನ ಸಂಕೇತವಾದ ಪೊಲೀಸ್ ಧ್ವಜ ವೇದಿಕೆ ಮುಂಭಾಗಕ್ಕೆ ಬಂದಿದೆ.
ನಾಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸುವಲ್ಲಿ ಯಾವುದೇ ರೀತಿಯ ಭಯ ಅಥವಾ ದಾಕ್ಷಿಣ್ಯ, ದ್ವೇಷ ಅಥವಾ ದುರಾಲೋಚನೆ
ತುಂಬ ಹೃದಯದಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಈ ಒಂದು ಪರೇಡನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಂಥ ಎಲ್ಲ ಹಾಗೂ 9, ಒಟ್ಟಾರೆಯಾಗಿ 89 ಜನ ಪ್ರಶಿಕ್ಷಣಾರ್ಥಿಯವರು ಮೂಲ ವಿದ್ಯಾರ್ಹತೆ, 33 ಜನ ಡಿಎಡ್ ವಿದ್ಯಾರ್ಹತೆ ಹೊಂದಿರುತ್ತಾರೆ. ಈ ತರಬೇತಿ ಶಾಲೆಯಲ್ಲಿ ಇಲ್ಲಿಯವರೆಗೆ ತರಬೇತಿಯು ದಿನಾಂಕ 24/1/2012ರಿಂದ ಪ್ರಾರಂಭವಾಯಿತು. ಪೊಲೀಸ್ ತರಬೇತಿ ಶಾಲೆಯ ಪ್ರಾಂಶುಪಾಲ ಪ್ರಭುದೇವ್ ಮಾನೆ, ಪೊಲೀಸ್ ಉಪಾಧೀಕ್ಷಕರು ಶ್ರೀ ಸದಾನಂದ ತಿಪ್ಪಣ್ಣವರ್, DT ಪ್ರಭು ಪೊಲೀಸ್ ನಿರೀಕ್ಷಕರು, ಬ್ರಹ್ಮ ಪೊಲೀಸ್ ವಿಜ್ಞಾನ, ರಾಜಶೇಖರ್ ಪೊಲೀಸ್ ನಿರೀಕ್ಷಕರು ಮನಃಶಾಸ್ತ್ರ, ಶ್ರೀಮತಿ ಶಬಿನಾರ್ ಅವರು ಮತ್ತು ಸಂಘಟನೆ Shri MM Yadwad police inspector.
Nagaraj, Nagaraj.
Okay. Yes, thank you.
Nandakumar.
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 Yes.
Yes.
Artist.
ಕವಾಯತು ಬಹಳ ಸುಂದರವಾಗಿ ಮೂಡಿಬಂತು. ದೈವವಶಾತ್ ಕಳೆದ 2-3 ದಿನಗಳಿಂದ ಬಹಳ ಚಂಚಲತೆಯನ್ನು ತೋರಿಸಿ ಈ ಒಂದು ಭಾಗಕ್ಕೆ ಅಕಾಲಿಕವಾದ ಮಳೆ ಬರ್ತಾ ಇರೋದ್ರಿಂದ ಇವತ್ತು ಆ ಒಂದು ಮಳೆ ತನ್ನ ಒಲವನ್ನು ತೋರಿಸಿ ಈ ಒಂದು ಕವಾಯತಿಗೆ ನೆರವು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಉಡುಪಿ ನಗರ ಒಂದು ಸಾಂಸ್ಕೃತಿಕ ಕೇಂದ್ರ. ನಮ್ಮ ಕರಾವಳಿಯ ಅನೇಕ ನಗರಗಳಿಗಂತೆ ಇಲ್ಲಿ ವಿದ್ಯೆ, ಸಂಸ್ಕೃತಿ ಮತ್ತು ಅನೇಕ ವಿಚಾರಗಳಲ್ಲಿ ಮುಂದುವರಿದ ಸಮಾಜ ಇದೆ. ಗಳಿಂದ ಬಂದಂಥ ಸುಮಾರು 4 ಘಟಕಗಳಿಂದ ಇಲ್ಲಿ ಬಂದಿದ್ದಾರೆ. ಹಾವೇರಿ, KGF ಮತ್ತು ಫಿಂಗರ್ ಪ್ರಿಂಟ್ ಮಾಡುವಂಥವರು ಎಲ್ಲರೂ ಕೂಡ ಇಲ್ಲಿ ಒಂದೆಡೆ ಕಲಿತು.